ಹೃದಯ ಸಂತಾಪವೋ ಮೀರೆಯ ಮೀರೇ.
ಅಭಿಮಾನಿಗಳ ಮಂದು.
ಹೃದಯ ಸಂತಾಪವೋ ಮೀರೆಯ ಮೀರೇ. ಆ ಆ ಸಾರಿತು ವ್ಯಸನವೋ ಇದನ ಸಹಿಸೇನು. ಸಾರಿತು ವ್ಯಸನವೋ ಇದನ ಸಹಿಸೇನು. ದುರದಲು ಬಂದು ಬಲಿಯನೆ ಕೊಟ್ಟು, ದುರದಲು ಬಂದು ಬಲಿಯನೆ ಕೊಟ್ಟು, ಹೃದಯ ಸಂತಾಪವು ಮೀರೆಯ ಮೀರೇ. ಆ ಆ ಆ ಮುರಹರಿ ಪಾರ್ಥನೋ ಸಮರಕ್ಕೆ ಹೋದನು. ಮುರಹರಿ ಪಾರ್ಥನೋ ಸಮರಕ್ಕೆ ಹೋದನು. ಪರಿಯನು ಕಾಣೆನೋ ಕರುಣಾಳು ಶ್ರೀಹರಿ. ಪರಿಯನು ಕಾಣೆನೋ ಕರುಣಾಳು ಶ್ರೀಹರಿ. ಹೃದಯ ಸಂತಾಪವೋ ಮೀರೆಯ ಮೀರೇ. ಆ ಆ ಭೀಮಸೇನ, ಹತ್ತು ದಿನದ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ಭಾವಿಸಿದನು. ಆದರೆ ಆ ದ್ರೋಣನ ಚಕ್ರವ್ಯೂಹದ ವಿಚಾರವನ್ನು ಕೇಳಿ ನನ್ನ ಆಸೆಯೆಲ್ಲ ಭಂಗವಾಯಿತು.
ಹೌದು ಅಗ್ರಜ, ಸ್ವತಃ ದ್ರೋಣನ ಧನುರ್ಧಾರಿಯಾಗಿ ಚಕ್ರವ್ಯೂಹದಲ್ಲಿ ಮಹಾದ್ವಾರಕನಾಗಿದ್ದವನು. ನನ್ನ ದಿನ ನಾನು ಸಹ ಸೈನ್ಯವನ್ನು ಕರೆದುಕೊಂಡು ಹೋಗಿ ನಿರಾಸರಾಗಿ ಹಿಂತಿರುಗಿದನು.
ಬಿಚ್ಚು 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 ಬಿಡು, ಅರ್ಧೈತೆ ಲೋಟ ಅರ್ಧೈತೆ, ನನಗೂ ಇಲ್ಲ ನಿನಗೂ ಅರ್ಧೈತೆ.
ಕೃಷ್ಣ ಅರ್ಜುನರಿದ್ದರೆ ಚೆನ್ನಾಗಿತ್ತು.
ಬಿಡು ಬಿಡು, ನಾ ಬಿಚ್ಚಿಸ್ಕೊತೀನಿ ಬಿಡು.
ವ್ಯೂಹವನ್ನು ಭೇದಿಸುವ ಪದ್ಧತಿಯನ್ನು ಅರ್ಜುನನು ತಿಳಿದಿದ್ದನು. ಈಗ ಇದರ ಉಪಾಯ ಏನು ಭೀಮಸೇನ?
ಇದಕ್ಕೊಂದು ಭಯವನ್ನು ಹುಡುಕಲೇಬೇಕು ಶಾಸ್ತ್ರವಾಗಿ, ಇಲ್ಲವಾದರೆ ನಾನು ಪರಾಜಯ ಖಂಡಿತ.
ಇದೆಂತ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜೆ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ.
ಕುಮಾರ ಅಭಿಮನ್ಯು, ಕುಮಾರ ಅಭಿಮನ್ಯು, ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಯೋಧರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯ ಹತವಾಗುತ್ತಿರುವುದು ಮಗು.
ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದನಗೆ ಕೊಡುನೆ ಅಭಯ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದನಗೆ ಕೊಡುನೆ ಅಭಯ. ತಂದೆ ಪಾರ್ಥನ ದಯವೊಂದಿರಲಿ, ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಸನೇ ತಾನೇ ಬರಲಿ, ಇಂದಿರೇಸನೇ ತಾನೇ ಬರಲಿ, ಚಂದದಿಂದಲೇ ಬಂದು ಬರುವೆನ, ಚಂದದಿಂದಲೇ ಬಂದು ಬರುವೆನು. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡೋನಿ ಅಭಯ. ಪಿಡಿದು ದ್ರೋಣನ ಯುವ ಭೇದಿಸಿ, ಪಿಡಿದು ದ್ರೋಣನ ಯುವ ಭೇದಿಸಿ, ಕಡಿದ ವೈರಿಗಳ ಶಿರವನು ನಾ, ಕಡಿದ ವೈರಿಗಳ ಶಿರವನು ನಾ, ದೂರದೊಳಗೆ ಕುರು ಹಿಡಿದು ಪುಡಿ ಪುಡಿಯ ಕೈಯುವೆನ, ದೂರದೊಳಗೆ ಕುರು ಹಿಡಿದು ಪುಡಿ ಪುಡಿಯ ಕೈಯುವೆನು. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡೋನೆ ಅಭಯ. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ನಾನು ಆ ಯುವವನ್ನು ಬೇಯಿಸುವೆನು, ಅದಕ್ಕೆ ಅನುಮತಿಯನ್ನು ಕೇಳೋದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು.
ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕಾರ್ಯವು ನಿನ್ನಿಂದಾಗತಕ್ಕದು ಬಾಲಕ. ನಾವೆಲ್ಲರೂ ಇದ್ದುಕೊಂಡು ಈ ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸಲಾಗದು ಕುಮಾರ.
ಬಾಬು ಬಾಬು, ನೀನು ನಮ್ಮ ವಂಶದ ವಂಶದ ಗೌರವ ಸ್ವರೂಪನೇ ಸರಿ.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣುಗಳ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷತ್ರ ತೇಜದ ಚಿರಪ್ರಕಾಶದಿಂದ ವಿಜೃಂಭಿಸುತ್ತಿದೆ. ನಾನು ನನ್ನ ತಾಯಿಯ ಗರ್ಭದಲ್ಲಿರುವಾಗ ಚಕ್ರವ್ಯೂಹವನ್ನು ಭೇದಿಸುವ ಮಂತ್ರವನ್ನು ಕಲಿತಿರುವೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವೂ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗ ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮನ್ಯುನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸರ್ಗೆಯ ಮೇಲೆ ಜಲಚೇತನವಾಗದಿರಲಿ. ನಾನು ಸಹ ಸೈನ್ಯವನ್ನು ತೆಗೆದುಕೊಂಡು ಸಹಾಯಕನಾಗಿ ನಿಲ್ಲುತ್ತೇನೆ.
ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಇಗೋ, ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಒಂದು ಕ್ಷಣವು ಇವನನ್ನು ಯುದ್ಧರಂಗದಲ್ಲಿ ಬಿಟ್ಟಿರಲಾರದು. ಕುಮಾರ ಅಭಿಮನ್ಯು, ಹೋಗಿ ಬಾ, ಜಯಶೀಲನಾಗಿ ಹಿಂದಿರುಗು. ಆ ದ್ರೋಣರ ಚಕ್ರವು ನಿನ್ನ ಪಾಲಿಗೆ ಪುಷ್ಪವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ಮೇಲೆ ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲಿರುವುದು? ನಡೆಯ ದೊಡ್ಡಪ್ಪ, ಹೋಗೋಣ. ಹೃದಯವ ಭೇದಿಪೆ ಕೌರವ ವೀರರ ಹೃದಯವ ಭೇದಿಪೆ ಎನ್ನಯ ದಾನೋಷ್ಟಾಂಕಾರ. ಕೌರವ ವೀರರ ಹೃದಯವ ಭೇದಿಪೆ ಎನ್ನಯ ದಾನೋಷ್ಟಾಂಕಾರ. ವೈರಿಗಳೆದೆಗಳ ನಡುಗಿಪೆ ದೆನ್ನಯ, ವೈರಿಗಳೆದೆಗಳ ನಡುಗಿಪೆ ದೆನ್ನಯ ವಿಜಯ ಧ್ವನಿಯ ಓಂಕಾರ, ವಿಜಯ ಧ್ವನಿಯ ಓಂಕಾರ.
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ವೀರದ ಅನುದನುನೇ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರ ಪಡೆದ ವೀರದಳ ಅನುದನುನೇ. ನಿನ್ನಯ ಶೌರ್ಯವು ಮೊಳಗಲಿ ರಣದೆ, ನಿನ್ನಯ ಶೌರ್ಯವು ಮೊಳಗಲಿ ರಣದೆ. ಹೋಮಳಗರಿಯಲಿ ಸುರಗಣರು, ಹೋಮಳಗರಿಯಲಿ ಸುರಗಣರು, ಹೋಮಳಗರಿಯಲಿ ಸುರಗಣರು.
ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಮೂಡಿ, ಉಲ್ಲಾಸದಿಂದ ಸಂತಸದಿಂದ ಸಂಭ್ರಮ ಪಡುತ್ತಿದೆ ಜೋಡಿ. ವಸಂತ ಮಾಸದಿ ಹೊಸ.
ಮಾನವ ಕೋಗಿಲೆ ಬಾನಿಗೆ ಹಾರಲೆ, ಮಾನವ ಕೋಗಿಲೆ ಬಾನಿಗೆ ಹಾರಲೆ, ನಿನ್ನ ನಾ ಸೇರಲು ಸೇರಿ ಒಂದಾಗಲು, ನಿನ್ನ ನಾ ಸೇರಲು ಸೇರಿ ಒಂದಾಗಲು, ವಸಂತ ಮಾಸದ ಹೊಸ ರಾಗ ಮನದಲ್ಲಿ ಮೂಡಿ, ಉಲ್ಲಾಸದಿಂದ ಸಂತಸದಿಂದ ಸಂಭ್ರಮ ಪಡುತ್ತಿದೆ ಜೋಡಿ. ವಸಂತ ಮಾಸದ ಹೊಸ, ವಸಂತ ಮಾಸದ ಹೊಸ.
ಉತ್ತರ, ನಿನಗೆ ಮಂಗಳವಾಗಲಿ.
ಇದು ಪ್ರಾಣೇಶ್ವರಿಗೆ ನಮಸ್ಕರಿಸುವೆನು. ದೇವ, ನಾನು ನನ್ನ ಜಯಾದಿ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಸಹ ಹಂಬಲಿಸುತ್ತಿದ್ದೆನು. ಅದು ಈ ದಿವಸ ಲಭಿಸಿತು ದೇವ.
ಸುಂದರಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು?
ನನ್ನ ಸರ್ವಸ್ವವನ್ನು ನಿಮಗಾಗಿ ಕೊಟ್ಟಿರಬೇಕಾದ್ರೆ ಇನ್ನು ನನ್ನದಾಗಿ ಇನ್ನೇನು ತಾನೇ ಉಳಿದಿರುವುದು ಸ್ವಾಮಿ?
ಸುಂದರಿ, ನಿನ್ನ ಹೃದಯದ ಪ್ರೇಮ
ಅದು ಮೊದಲಿಂದಲೂ ಸಹ ನಿಮ್ಮದೇ ಅಲ್ಲವೇ ಸ್ವಾಮಿ? ಪುನಃ ಕೊಡುವ ಅಗತ್ಯವಿಲ್ಲ ದೇವ.
ಪ್ರೇಯಸಿ, ನಾನು ಅದನ್ನು ಮೊದಲಿಂದೇ ಬಲ್ಲೆನು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆಯಲ್ಲವೇ ಉತ್ತರ.
ಸ್ವಾಮಿ, ದೇವರೇ ಬಂದು ಪೂಜೆಯನ್ನು ಬಯಸಬೇಕಾದ್ರೆ ಭಕ್ತರು ನಿರಾಕರಿಸುವಳೆ. ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ ಸ್ವಾಮಿ? ನಿಮ್ಮಿಚ್ಛೆಯಂತೆ ನಡೆದುಕೊಳ್ಳುವೆನು.
ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರ ಚಂದದ ಚೆಲುವೆ, ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರ ಚಂದದ ಚೆಲುವೆ, ಬಾ ಸುಂದರಿ ಬಾ ಪ್ರಿಯ ರಮಣಿ, ಬಾ ಸುಂದರಿ ಬಾ ಪ್ರಿಯ ರಮಣಿ, ಬಾ ಎನ್ನ ಒಲವಿನ ಚೆಲುವೆ, ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರ ಚಂದದ ಚೆಲುವೆ.
ಮನಮೋಹನಾಂಗಿಯ ನಿನ್ನ ನನ್ನ ಮನವನ್ನು ತಣಿಸಲು ಬಾರೆ. ಮನಮೋಹನಾಂಗಿಯ ನನ್ನ ನನ್ನ ಮನವನ್ನು ತಣಿಸಲು ಬಾರೆ. ಬಾ ಸುಂದರಿ ಬಾ ಪ್ರಿಯ ರಮಣಿ,
ಸ್ವಾಮಿ
ಬಾ ಸುಂದರಿ ಬಾ ಪ್ರಿಯ ರಮಣಿ, ಬಾ ಎನ್ನ ಒಲವಿನ ಚೆಲುವೆ, ಬಯಸಿದ ಪ್ರೇಮದ ಉಸಿರೇ, ಬಾಬಾರ ಚಂದದ ಚೆಲುವೆ.
ಸ್ವಾಮಿ
ಹಾಡು ಒಲವಿನ ಗೀತೆ ನಿನಗಾಗಿ ಬಂದನು ವನಿತೆ. ನೀ ಹಾಡು ಒಲವಿನ ಗೀತೆ ನಿನಗಾಗಿ ಬಂದನು ವನಿತೆ. ನವಿಲಂದದಿ ನಟಿಸುತ್ತಲಿ ಬಾಯನ್ನ ಅರಗೆನೆ ರಾಣಿ, ನವಿಲಂದದಿ ನಟಿಸುತ್ತಲಿ ಬಾಯನ್ನ ಅರಗೆನೆ ರಾಣಿ. ನಾ ಬಯಸಿದ ಪ್ರೇಮದ ಉಸಿರೇ ಬಾಬಾರ ಚಂದದ ಚೆಲುವೆ.
ಸ್ವಾಮಿ, ಮೆಲ್ಲು ಸಿರಿ ಸವಿಗಾನ, ಮೆಲ್ಲು ಸಿರಿ ಸವಿಗಾನ, ಇದೆ ಜಲ್ ಹೂವಿನ ಬಾಣ.
ಉತ್ತರ ಉತ್ತರ
ಸ್ವಾಮಿ, ಮನದಾಸೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ?
ಉತ್ತರ
ಮನದಾಸೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ? ವಿಧಿ ಹಂಚಿಕೆ ಮಧುಮಲ್ಚಿಕೆ, ವಿಧಿ ಹಲ್ಚಿಕೆ ಮಧುಮಲ್ಚಿಕೆ, ಸೇರು ಬಾಪ್ರಿಯ ರಮಣ. ಮೆಲ್ಲು ಸಿರಿ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ. ಮೆಲ್ಲು ಸಿರಿ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ.
ಉತ್ತರ. ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟನು. ಕುಳಿತುಕೋ ಉತ್ತರ.
ಹಾಗೆ ಆಗಲಿ ಸ್ವಾಮಿ.
ಸ್ವಾಮಿ, ಇದೇನಿಂಥ ಮುಖಭಂಗಿ? ನನ್ನಿಂದೇನಾದ್ರೂ ಅಪರಾಧವಾಯಿತೇ ಸ್ವಾಮಿ?
ಇಲ್ಲವಲ್ಲ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು ಉತ್ತರ.
ದೇವ, ಈ ನಾಲ್ಕು ದಿನಗಳಿಂದಲೂ ಸಹ ಯುದ್ಧದಲ್ಲಿ ನಿರತರಾಗಿರುವ್ರಿ. ಈ ದಿನ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ ಸ್ವಾಮಿ?
ಆ ದಿನ ತಾಯಿಯೂ ಉಪಾಯವಿಲ್ಲದೆ ವಸ್ತ್ರಧಾರಣ ಮಾಡಲೇಬೇಕಾಯಿತು. ಆದರೆ ಯುದ್ಧವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ.
ದೇವ, ಇದು ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದೊಂದು ಬಾರಿ ಎದೇರಿಸಿ ನೋಡಲಿ. ಸ್ವಾಮಿ.
ಹ್ಮ್ ಹ್ಮ್ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು.
ಅಬ್ಬಬ್ಬ, ಒಂದೇ ಹೆಸರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಸಾಕಿ ವಿನೋದ ಸರು ಜಾನನ, ಸಾಕಿ ವಿನೋದ ಸರು ಜಾನನ, ನಾ ಬಲ್ಲೆನೆ ಎನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗಲಿ ನೀ ನಾ ಕಾಣೆನೆ. ಏಕಾಂಗಿಯಾಗಿ ಕಾಂತೆಯ ನೀಗಿ ಹೋಗರ್ಗಿ ನೀತಿ ನಾ ಕಾಣೆನೆ. ಸಾಕಿ ವಿನೋದ ಸರು ಜಾನನ, ನಾ ಬಲ್ಲೆನೆ ಎನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ.
ನೀರಾಜ ನೇತ್ರೇರುದ ಕೋಪವೇ ಆನಂದ ನೀ ಬೀರೆ, ನಾನ್ ಬೇಡುವೆ ನಾನ್ ಬೇಡುವೆ ನಾನ್ ಬೇಡುವೆ. ನೀರಾಜ ನೇತ್ರೇರುದ ಕೋಪವೇ ಆನಂದ ನೀ ಬೀರೆ, ನಾನ್ ಬೇಡುವೆ ನಾನ್ ಬೇಡುವೆ ನಾನ್ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ, ಕಾರುಣ್ಯಶೀಲೆ ಕೋಮಲ ಬಾಲೆ, ಆನಂದ ನೀ ಬೀರೆ, ನಾನ್ ಬೇಡುವೆ ನಾನ್ ಬೇಡುವೆ ನಾನ್ ಬೇಡುವೆ.
ನಾರಿಯ ಕೋಪ ತಾಳಿದೆ ರೂಪ, ನಾರಿಯ ಕೋಪ ತಾಳಿದೆ ರೂಪ, ತನ್ನಾನ ತೋಳೆನ್ನ ಚಾತುರ್ಯ ತೋರಿ.
ಸಂತಾನದೊಳೆನ್ನ ಚಾತುರ್ಯ ತೋರಿ ವೀರಸತಿ ವೀರಸತಿ ವೀರಸತಿಯಂತೀಗ ಶೋಭಿಸೆ ನಾನು ಸಾಕೇವೇನು ಸಸರು ಜಾನನ ನಾ ಬಲ್ಲೆನೆ ಎನ್ನ ಪ್ರೇಮಾಂಚನ ವೀರರ್ಜುನ ಪ್ರೇಮಾಂಚನ.
ಬ್ರಾಹ್ಮಿಣಿ ಕೋಪ ಸಾಕಿನಿ ರೂಪ, ಬ್ರಾಹ್ಮಿಣಿ ಕೋಪ ಸಾಕಿನಿ ರೂಪ, ತಾರುಣ್ಯ ಸಂಪನ್ನೆ ಲಾವಣ್ಯ ನೀನೆ, ತಾರುಣ್ಯ ಸಂಪನ್ನೆ ಲಾವಣ್ಯ ನೀನೆ, ವೀರಸತಿ ಪ್ರೇಮ ಸತಿ, ವೀರಸತಿ ನೀನೀಗ ಪ್ರೇಮ ಸತಿ ನೀನೀಗ, ಆನಂದ ನೀ ಬೀರೆ ನಾನ್ ಬೇಡುವೆ, ನಾನ್ ಬೇಡುವೆ, ನಾನ್ ಬೇಡುವೆ. ಉತ್ತರ ಸಾಕು ಮಾಡು ನಿನ್ನ ಚೆಲ್ಲಾಟವನ್ನು. ಅದಿರಲಿ, ಕುರುಕ್ಷೇತ್ರ ಯುದ್ಧದಲ್ಲಿ ನಾನು ಒಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನೀನು ಅಳುವುದಿಲ್ಲವೇ ಉತ್ತರ?
ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತುಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರೂ ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ತಮ್ಮ ಚರಣದಲ್ಲಿ ಅರ್ಪಿಸಿ ಬಿಡುವೆನು ಸ್ವಾಮಿ.
ಹಾಗಾದರೆ ನನಗೆ ಮಂಗಳ ಕಾರ್ಯವನ್ನು ಮಾಡಿ ಆಶೀರ್ವಾದಿಸು.
ಸ್ವಾಮಿ, ಅತ್ತ ನೋಡಿ, ಅತ್ತೆಯವರು ಇತ್ತಲೇ ಬರುತ್ತಿರುವರು.
ಅಮ್ಮ ನಮಸ್ಕರಿಸು.
ಕುಮಾರ, ಈ ದಿನ ದ್ರೋಣ ಚಕ್ರವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿರುವೆಯಂತೆ, ಇದು ನಿಜವೇ ಕಂದ?
ಹೌದು ಅಮ್ಮ, ಇಂದು ನನ್ನ ಸುಭದ್ರಾ ದೇವಿಯು ವೀರಮಾತೆ ಎಂಬುದನ್ನು ಜಗತ್ತಿಗೆ ತಿಳಿಸುವನು.
ಏನು ಹಾಕಲಿಲ್ಲ ಅತ್ತೆ ಅವ್ರು ರಕ್ತವ್ರಲ್ಲಿ ಏನು ಹಾಕಲ್ಲ ಹಾಕೋರ?
ನನ್ನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ನನ್ನನ್ನು ಆಶೀರ್ವಾದಿಸು ತಾಯಿ.
ಹಾ.
ಕುಮಾರ, ಜಯಶಾಲಿಯಾಗುನೆ ಪ್ರಿಯ ಕುವರನೇ, ಜಯಶಾಲಿಯಾಗುನೆ ಪ್ರಿಯ ಕುವರನೇ, ಮಾತೆಯ ಬಲದಿಂದ ಪ್ರೀತಿಯ ಕುವರನೇ.
ಅಮ್ಮ, ಅಮ್ಮ, ಉತ್ತರ ಉತ್ತರ ಉತ್ತರ
ಪ್ರಾಣೇಶ್ವರ ಸ್ವಾಮಿ,
ಪ್ರೀತಿಯ ಕುವರನೇ, ಜಯಶಾಲಿಯಾಗುನೆ ಪ್ರಿಯ ಕುವರನೇ.
ಅಮ್ಮ,
ದೇವರ ಬಲವೋ ದಾನಕ್ಕೆ ಗೆಲುವು,
ಸ್ವಾಮಿ,
ಉತ್ತರ
ದೇವರ ಬಲವೋ ದಾನಕ್ಕೆ ಗೆಲುವು, ಬಿಡದೆ ಕಾಯಲಿ ಕಂದ,
ಅಮ್ಮ,
ಬಿಡದೆ ನಿನ್ನನು ಎಲ್ಲಿ ಕರುಣಿಸು ಜಯಶಾಲಿಯಾಗುವೆ ಪ್ರಿಯ ಕುವರನೇ, ಪ್ರಿಯ ಕುವರನೇ, ಪ್ರಿಯ ಕುವರನೇ.
ಸ್ವಾಮಿ.
ಕುಮಾರ, ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯು, ಪಾಂಡುನಂದನರ ಆಶೀರ್ವಾದವು, ಈ ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡೆಬಿಡದೆ ರಕ್ಷಿಸಲಿ.
ಉತ್ತರ ಅಮ್ಮ.
ಜಯಶಾಲಿಯಾಗಿ ಹೋಗಿ ಬಾ ಕಂದ.
ಅಮ್ಮ, ನಿಮ್ಮೆಲ್ಲರ ಆಶೀರ್ವಾದವು ಸರ್ವದನಾಗಿ ರಕ್ಷಿಸಲಿ. ನನಗೆ ಆಶೀರ್ವಾದಿಸಮ್ಮ. ಅಮ್ಮ ಅಮ್ಮ ಅನುಗ್ರಹಿತನಾದನು. ನಿಮ್ಮ ಆಶೀರ್ವಾದದ ಮಹಿಮೆಯಿಂದ ಈ ಈ ದ್ರೋಣ ಚಕ್ರವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಅಮ್ಮ ಅಮ್ಮ, ನೋವೇನೆಂಬುದರಿಯದು ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ರಕ್ಷಿಸುವ ಭಾರವು ನಿಮ್ಮದು. ಉತ್ತರ, ಧೈರ್ಯವಾಗಿರು, ನಾನಿನ್ನು ಹೋಗಿ ಬರುವೆನು.
ಸ್ವಾಮಿ, ನೀವು ಶಾಂತರಾಗಿ.
ಅಬದ್ಧವನ್ನು ನುಡಿಯಬೇಡ ಕಂದ. ವೀರ ಕ್ಷತ್ರಿಯನಿಗೆ ರಣಭೂಮಿಯು ತಾಯಿಯ ಮಡಿಲಂತೆ, ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನೆಚ್ಚಿನ ನಂಟನಂತೆ. ಸಾವು ಬದುಕಲೆಂಬ ಅಳತೆಗೋನಲ್ಲಿ ಜೀವನವನ್ನು ಪ್ರತಿನಿತ್ಯವೂ ಹಳಿವನು. ಅಂಜಿ ನಿರಾಶರಾಗದೆ ಜಯಶಾಲಿಯಾಗಿ ಹಿಂದಿರುಗು ಕಂದ.
ಆಗಬಹುದು ಅಮ್ಮ. ಉತ್ತರ, ಕೋಗಿಲೆ ನಿನಗೆ ಏನು ನೀಡಲಿ, ಗಾನ ಕೋಗಿಲೆ ನಿನಗೆ ಏನು ನೀಡಲಿ, ಸಾಮ್ರಾಜ್ಯದ ರಾಣಿಯು ನೀನೇ, ರಾಗ ಸೌಂದರ್ಯಕ್ಕೆ ನಿನ್ನ ಆಭರಣವೇನು, ನಲಿಸಿದೆ ಕುಣಿಸಿದೆ ಹಾಡಿನಿಂದಲೇ.
ಸ್ವಾಮಿ, ಸ್ವಾಮಿ,
ಉತ್ತರ,
ದೇವ,
ನಲಿಸಿದೆ ಕುಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ ಗಲ್ ಎಂದು ಕುಣಿಯುತ್ತಿದೆ, ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ ಗಲ್ ಎಂದು ಕುಣಿಯುತ್ತಿದೆ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿಸದು ಮದನ, ಆ ಗೆಜ್ಜೆನಾದಕ ನನ್ನ ಮನದಲ್ಲಿ ಕುಣಿಸಲು ಮದನ ಮೈ ಸಂಭ್ರಮಕ್ಕೆ ಆ ಸದ್ಯ ಸೋಪಾನ. ಓ ಉತ್ತರ ಆ ಗಾನ ಕೋಗಿಲೆ ನಿನಗೆ ಏನು ನೀಡಲೇ.
ಸ್ವಾಮಿ,
ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತಂ ತಂ ರತಿಗಾನ. ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತಂ ತಂ ರತಿಗಾನ. ಆ ಗೆಜ್ಜೆನಾದಕನಲ್ಲೇ ಒಡಲಲ್ಲಿ ಸರಸದ ಜ್ವಾಲೆ. ಉತ್ತರ ಆ ಪ್ರೇಮ ಸ್ಪರ್ಶಕನಲ್ಲೇ ಸರಸದ ಜ್ವಾಲೆ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಆ ಓ ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಬಾ ಮುದ್ದು ಕೋಗಿಲೆ ನಿನಗೆ ಏನು ನೀಡಲೇ.
ಸ್ವಾಮಿ,
ಕುಮಾರ ಕುಮಾರ
ಸ್ವಾಮಿ,
ಉತ್ತರ
ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ರತಿಗಾನ. ಮನ್ಮಥ ಬೀಸಿದ ಸುಮಬಾಣ ಎದೆಯಲ್ಲಿ ತನ್ನ ರತಿಗಾನ. ಆ ಪ್ರೇಮ ಸ್ಪರ್ಶಕನಲ್ಲ ಎದೆಯಲ್ಲಿ ವಿರಹದ ಜ್ವಾಲೆ. ಆ ಪ್ರೇಮ ಸ್ಪರ್ಶಕನಲ್ಲ ಎದೆಯಲ್ಲಿ ವಿರಹದ ಜ್ವಾಲೆ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಆ ಓ ಸ್ವಾಮಿ, ಏಕೆ ಬೇಸರಂದ್ರಿವರೆಲ್ಲ ನನ್ನ ಮೇಲೆ ಕೋಪವೇ?
ಉತ್ತರ ಏನಿಲ್ವಲ್ಲ ಏನಿಲ್ವಲ್ಲ ಏನಿಲ್ಲವಲ್ಲ.
ಮತ್ತೆ ಮೌನವಾಗಿರುವಲ್ಲ ಏಕೆ? ಹೃದಯ ರಾಜನೇ ನಿನಗೆ ಏನು ನೀಡಲಿ, ಪ್ರೇಮ ದೇವನೇ ನಿನಗೆ ಏನು ಹೇಳಲೇ?